ಆಫ್ಟರ್ 18 ಇಯರ್ಸ್ ಆದ್ಮೇಲೆ ಕಪ್ ನಮ್ದಾಗಿದೆ. ಈ ಸಲ ಕಪ್ ನಮ್ದೇ, ಇನ್ನ ಯಾವತ್ತೂ ಕಪ್ ನಮ್ದೇ ಆಗುತ್ತೆ. ಜೈ RCB.
ಏನು ಸಖತ್ತಾಗಿ ಆಡಿದಾರೆ ಅಂತಂದರೆ ಅವ್ರಿಗೊಂದು ಕಪ್ ಬೇಕಾಗಿತ್ತು. ಸೊ ಇವತ್ತು ನಾವು ಮರೆಯಲಾಗಲ್ಲ. ಹೆಂಗೆ ಹೆಂಗೆ ಇದು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ. ಎಂಜಾಯ್ ಮಾಡೋಕ್ಕೆ ಎಲ್ಲ ಜನ ಹುಚ್ಚಿಡ್ದು ಕುಣಿತಾ ಇದ್ದಾರೆ.
18 ವರ್ಷದ ತಪಸ್ಸು ಸಫಲ ಆಗಿದೆ. ಈ ಇಮೋಷನ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇಮೋಷನ್ ಸೌಂಡ್, ಈ ಸೌಂಡ್ RCB ಜನದ ಪ್ರೀತಿ, ಆ ಟೀಮ್ ಕಡೆ RCB ಜನ ಇಮೋಷನ್ಸ್ ಎಷ್ಟಿದೆ ಅಲ್ಲ ಸರ್, ನಿಮಗೆ.
ಕರೆಕ್ಟ್ ಆಂಟಿ ಬಂದು ಸೇರಿದೆ. 18 ವರ್ಷ ಆದ್ಮೇಲೆ 18 ವಿರಾಟ್ ಕೊಹ್ಲಿ ಅವ್ರಿಗೆ ಬಂದು ಸೇರಿದೆ. ತುಂಬಾ ಖುಷಿ ಆಗ್ತದೆ.
ವಿರಾಟ್ ಕೊಹ್ಲಿ ನಂಬರ್ 18.
ಅದೇ ಎಲ್ಲ ಸಿಂಕ್ ಆಗ್ತಿದೆ, ಟೈಮ್ ಕೂಡ ಬಂದಿದೆ. ಮೋಸ್ಟ್ ಅದಕ್ಕೋಸ್ಕರ ಇಷ್ಟು ವರ್ಷ ಕಾದಿದೆ ಇರಬೇಕು.
ಯಾವ ದೇವ್ರಿಗೆ ಕರ್ಕೊಂಡಿದ್ದು?
ಇವನು ಹಿಂದೂ, ನಾನ್ ಮುಸ್ಲಿಮ್. ನಾನ್ ನನ್ನ ದೇವ್ರಿಗೆ ಬೇಡ್ಕೊಂಡಿದ್ದೀನಿ, ಇವನ್ ಇವನ್ ದೇವ್ರಿಗೆ ಬೇಡ್ಕೊಂಡಿದ್ದಾನೆ. ಬಟ್ ಈ ಫಾರ್ಮ್ ಈಗೆಲ್ಲ ಪಾಯಿಂಟ್ ಜಾಯಿನ್ ಆಗೋದು ಒಂದೇ ಟೀಮಿಗೆ, ಒಂದೇ ಟೀಮ್. ಈ ಬಣ್ಣಕ್ಕೆ.
18 ವರ್ಷ ಡ್ರೀಮ್ಸ್ ಅದು ನನ್ಸಾಗಿದೆ. ಎಲ್ಲ RCB ಫ್ಯಾನ್ಸ್ಗಳಿಗೂ ಇವತ್ತು ಪಾರ್ಟಿ ಮಾಡ್ತಾರೆ, ಫುಲ್ ಪಾರ್ಟಿ. Thank you RCB for all the hard work you paid off to us. ಈ ವರ್ಷ ನಮ್ಮೆಲ್ಲರ ಕನಸು ನನ್ಸು ಮಾಡಿದ್ದೀರಾ. Thank you, thank you, thank you so much RCB. ಈ ಸಲ ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ದೇ, ನಮ್ದೇ.
ಕಪ್ ಬಂದ್ಬಿಟ್ಟೈತಲ್ಲ, ಕಪ್ ಬಂದ್ಬಿಟ್ಟೈತಲ್ಲ ಇವಾಗ.
ಕಪ್ ಬಂದೈತಲ್ವಾ, ಸೊ ಅದಕ್ಕೆ ನಮ್ದೇ ಅನ್ನೋದು ಬದಲು ಯಾವತ್ತಿದ್ರು ನಮ್ದೇ ಕಪ್ಪು. ಇವತ್ತಲ್ಲ, ಇಯರ್ಲಿ ಇಯರ್ಲಿ ನಮ್ದೇನೆ ಕಪ್ಪು.
ಗೆದ್ದಿರೋದು ತುಂಬಾ ಖುಷಿಯಾಗಿದೆ. ಇದಕ್ಕೆ ಮುಕ್ಕೋಟಿ ದೇವರುಗಳ ಆಶೀರ್ವಾದ. ಜೈ ಶ್ರೀರಾಮ್.
ಈ ಸಲ ಮಾತ್ರ ಅಲ್ಲ, ನೆಕ್ಸ್ಟ್ ಸಲ ನಮ್ದೇ ಕಪ್ಪು, ಯಾವಾಗ್ಲೂ ನಮ್ದೇ ಕಪ್ಪು.
ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ದಂಗೆ RCB win ಆಗಿದೆ. ಈ ಸಲ ಕಪ್ಪು ನಮ್ದೇ ಅಂತ ಹೇಳಿದ್ವಿ ಎಲ್ಲರಿಗೂ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬೆಳಗ್ಗೆಯಿಂದ ವೇಟ್ ಮಾಡ್ತಿದ್ವಿ, ಸುಮಾರು ವರ್ಷಗಳಿಂದ ವೇಟ್ ಮಾಡ್ತಾ ಇದ್ವಿ.
ವಿರಾಟ್ ಕೊಹ್ಲಿ ಹೊಸ ಅಧ್ಯಾಯ ಅಂದಂಗೆ ಹೊಸ ಅಧ್ಯಾಯನೇ ಸೃಷ್ಟಿ ಮಾಡಿದ್ದಾರೆ ವಿರಾಟ್ ಕೊಹ್ಲಿ.
ಈ ಸಲ ಮಾತ್ರ ಅಲ್ಲ, ಯಾವತ್ತೂ
ಎಲ್ಲ ಕಪ್ ಗೆಲ್ಲಲ್ಲ ಅಂತ ಹೇಳ್ತಿದಾರಲ್ಲ, ಇವತ್ತು ಕಪ್ಪೆ ತರ ಮೂಲೆ ಲವ್ಸ್ಕೊಂಡವ್ರೆ. RCB cup ಗೆದ್ದಾಯ್ತು, ನಾಳೆ ಕಪ್ ಜೊತೆ ಒಂದ್ ಲೋಡ್ ಬರ್ನಲ್ ಬರ್ತೈತೆ. ಕಪ್ ನಮ್ಗೆ ಬರ್ನಲ್.
ಗಣಶ್ರೀ, ಗಣಶ್ರೀ RCB.
ವಿಹಾರಿಕಾ.
18 ವರ್ಷದ ಹೆಂಗೆ ಇದೆ ಕನಸು?
ಫುಲ್ ಖುಷಿ ಆಗ್ತಾ ಇದೆ. 18 ವರ್ಷ ಆದ್ಮೇಲೆ ಗೆದ್ದಿದ್ದೀವಿ. ABD, Chris Gayle ಎಲ್ಲರೂ ಬಂದಿದ್ದು, ಲಾಸ್ಟಲ್ಲಿ ಕೊಹ್ಲಿ ಸ್ವಲ್ಪ ಕಣ್ಣೀರು ಹಾಕಿದ್ದು ತುಂಬ ಖುಷಿ ಆಗ್ತಾ ಇದೆ.
It made ಎಲ್ಲಾರ ಕಣ್ಣಲ್ಲೂ ಹತ್ರು. ಸೀಯಿಂಗ್ ಕೊಹ್ಲಿ ಅಳೋದನ್ನ ಎಲ್ಲರೂ ಹತ್ರು.
18, Kohli jersey number ಕೂಡ 18. ಈ 18 ಸೀಸನು ಆ್ಯಂಡ್ ಇವತ್ತು ಡೇಟ್ ಆ್ಯಡ್ ಮಾಡಿದ್ರೆ 18 ಬರುತ್ತೆ. So it's feels good.
Yeah, it feels a basic. ಸಕ್ಕತ್ತಾಗಿತ್ತು experience.
RCB.
RCB.